ಜೆಡಿಎಸ್ ಬಿಜೆಪಿ ಮೈತ್ರಿಗೆ ದಕ್ಷಿಣ ಪದವೀಧರ ಕ್ಷೇತ್ರ ಕಗ್ಗಂಟಾಗುವ ಲಕ್ಷಣ ಕಾಣಿಸ್ತಾ ಇದೆ. ಬಿಜೆಪಿ ಪಾಲಾಗಿದ್ದಂಥ ಕ್ಷೇತ್ರವನ್ನು ಕಿತ್ಕೊಂಡ್ರು ಜೆಡಿಎಸ್ಗೆ ನೆಮ್ಮದಿ ಇಲ್ಲ. ಬಿಜೆಪಿ ಪಾಲಿಗೆ ಬರಬೇಕಾಗಿತ್ತು ಆ ಕ್ಷೇತ್ರ, ನಮಗೆ ಕೊಡಿ ನಮಗೆ ಕೊಡಿ ಅಂತೇಳಿ ಜೆಡಿಎಸ್ನವರು ತಗೊಂಡ್ರು ಆ ಕ್ಷೇತ್ರವನ್ನು. ಆದರೆ ಜೆಡಿಎಸ್ಗೆ ನೆಮ್ಮದಿನೇ ಇಲ್ಲ. ಶ್ರೀಕಂಠೇಗೌಡರಿಗೆ ಟಿಕೆಟನ್ನು ತಪ್ಪಿಸಿ ವಿವೇಕಾನಂದ ಅವರಿಗೆ ಜೆಡಿಎಸ್ ಟಿಕೆಟನ್ನು ಕೊಟ್ಟಿದೆ. ಶ್ರೀಕಂಠೇಗೌಡರು ಆಕಾಂಕ್ಷಿಯಾಗಿದ್ದರು, ಅವರಿಗೆ ಸಿಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಕಡೆ ಗಳಿಗೆಯಲ್ಲಿ ಚೆಕ್ ಮಾಡಿಕೊಂಡ್ರೆ ಶ್ರೀಕಂಠೇಗೌಡರು ಇಲ್ಲ, ಯಾರೂ ಇಲ್ಲ. ಅದು ವಿವೇಕಾನಂದ ಅವರಿಗೆ ಆ ಟಿಕೆಟ್ ಹೋಗಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ದರು ಶ್ರೀಕಂಠೇಗೌಡರು. ಪಕ್ಷ ಸಂಘಟನೆ ಪ್ರಚಾರದಲ್ಲಿ ಕೂಡ ತೊಡಗಿಸಿಕೊಂಡಿದ್ದರು ಶ್ರೀಕಂಠೇಗೌಡರು. ಮೈತ್ರಿ ಹಿನ್ನೆಲೆಯಲ್ಲಿ ಕ್ಷೇತ್ರ ಜೆಡಿಎಸ್ ಪಾಲಾಯಿತು. ಆದರೆ ಶ್ರೀಕಂಠೇಗೌಡರಿಗೆ ಟಿಕೆಟ್ ಕೊಡ್ತಾರಾ ಅಂತ ನೋಡಿದ್ರೆ ಇಲ್ಲ, ಶ್ರೀಕಂಠೇಗೌಡರ ಹೆಸರೇ ಇಲ್ಲ ಅಲ್ಲಿ. ಕುತೂಹಲಕ್ಕೆ ಕಾರಣ ಆಗುತ್ತೆ KT ಶ್ರೀಕಂಠೇಗೌಡರ ಮುಂದಿನ ನಡೆ. ಟಿಕೆಟ್ ಕೈ ತಪ್ಪಿದ ಬೆನ್ನಲ್ಲೇ ಶಿಕ್ಷಕರ ಸಭೆಯನ್ನು ಕರೆದಿದ್ದಾರೆ ಶ್ರೀಕಂಠೇಗೌಡರು. ಮೈಸೂರಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಬಿಜೆಪಿಯ ನಿಂಗರಾಜೇಗೌಡ. ಒಂದು ಕಡೆ ಶ್ರೀಕಂಠೇಗೌಡ, ಮತ್ತೊಂದು ಕಡೆ ನಿಂಗರಾಜೇಗೌಡ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಜೆಡಿಎಸ್ ಅಭ್ಯರ್ಥಿಗೆ ಇಬ್ಬಿಬ್ಬರು ಬಂಡಾಯಗಾರರ ಸವಾಲು ಕೂಡ ಇದೀಗ ಎದುರಾಗಿದೆ.
ಇಲ್ಲಿ ಆ ರೀತಿ ಇಲ್ಲ. ನಾವು 10 ಜನ ಆಸ್ಪಿರೆಂಟ್ ಇದ್ವಿ. 10 ಜನದಲ್ಲಿ ನನ್ನ ಹೆಸರು ಘೋಷಣೆ ಆದ ನಂತರ 9 ಜನ ನನ್ನ ಜೊತೆಗೆ ಇದ್ದಾರೆ. ನಾವು ಎಲೆಕ್ಷನ್ ಪ್ರಚಾರವನ್ನ ಶುರು ಮಾಡಿದ್ದೀವಿ, ತಯಾರಿಯನ್ನ ಶುರು ಮಾಡಿದ್ದೀವಿ. ನಾಳೆ ಒಂದು ಬೃಹತ್ ಸಭೆಯನ್ನ ಮಾಡಿ ನಮ್ಮ ರಾಜ್ಯದ ಅಧ್ಯಕ್ಷರು ಬರಬೇಕಾಗತ್ತೆ, ಜೆಡಿಎಸ್ ಪಕ್ಷದಿಂದ ಯಾರು ಬರಬೇಕು ಅಂತ ರಾಜ್ಯ ನಾಯಕರು ನಿರ್ಧಾರವನ್ನ ಮಾಡ್ತಾರೆ. ಹಾಗಾಗಿ ನಾಳೆ ಮತ್ತೊಮ್ಮೆ ಬಂದು ನಾವು ಇನ್ನೊಂದು ಸೆಟ್ ಅನ್ನ ನಾಮಪತ್ರವನ್ನು ಕೊಟ್ಟು ಆಗ ಬಿ ಫಾರಂ ಕೊಡ್ತೀವಿ.
ಈಗ ಆಲ್ರೆಡಿ ನಾಮಪತ್ರ ಸಲ್ಲಿಸಿರೋದು ಪಕ್ಷದ ಮುಖಂಡರು ತಿಳಿಸಿದ್ರ ಸರ್?
ಹೌದೌದು, ಎಲ್ಲ ನಮ್ಮ ರಾಜ್ಯದ ಎಲ್ಲ ವರಿಷ್ಠರಿಗೆ, ನಮ್ಮ ಸಂಘ ಪರಿವಾರದ ಮುಖಂಡರಿಗೆ ತಿಳಿಸಿ ಈ ರೀತಿ ಸಮಯ ಚೆನ್ನಾಗಿದೆ ಅಂತ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ.
ಅವ್ರ ಅಭಿಪ್ರಾಯ ತಗೊಂಡು ಮಾಡ್ಸಿದ್ರ?
ಹೌದೌದು,
ನಿಂಗರಾಜೇಗೌಡ್ರೆ, ನಾಳೆ ದಿನ ನಿಮ್ಗೆ ಬಿ ಫಾರಂ ಕೊಡ್ಲಿಲ್ಲ ಅಂದ್ರು ನೀವು ಅಖಾಡದಲ್ಲಿ ಇರ್ತೀರಾ, ಕಣದಲ್ಲಿ?
ಇಲ್ಲ ಬಿ ಫಾರಂ ಕೊಡ್ತಾರೆ, ಕೊಡ್ಲಿಲ್ಲ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಕೊಡ್ಲಿಲ್ಲ ಅಂತ ನಾನು ಇವತ್ತು ಮಾಡ್ತಿರ್ಲಾ ಇಲ್ಲ. ಎಲ್ಲ ವರಿಷ್ಠರು ಗಮನಕ್ಕೆ ತಂದು ಸಮಯ ಚೆನ್ನಾಗಿದೆ, ಆಕ್ಚುಲಿ ನಿನ್ನೆ ಮಾಡ್ಬೇಕಾಯ್ತು, ಡಾಕ್ಯುಮೆಂಟೇಶನ್ ಒಂದಷ್ಟು ಪ್ರಿಪರೇಷನ್ ಆಗಿಲ್ಲ. ಇಲ್ಲ, ಅದು ಬೆಂಗಳೂರಿಗೆ ಹೋದ ನಂತರ ನಿರ್ಧಾರ ಮಾಡ್ತಾರೆ.
ಮತ್ತೆ ಬಿ ಫಾರಂ ದೇವೇಗೌಡರು ಜೆಡಿಎಸ್ ಅಭ್ಯರ್ಥಿಗೆ ಅನೌನ್ಸ್ ಮಾಡಿದ್ದಾರೆ, ಬಿ ಫಾರ್ಮ್ ತಗೋ ಬಂದಿದ್ದಾರೆ. ನಿಮ್ಗೆ ಬಿ ಫಾರ್ಮ್ ಸಿಕ್ಕರೆ ನೀವು ನಾಮಿನೇಷನ್
ಇಲ್ಲ, ಬಿ ಫಾರಂ ಸಿಕ್ಕಿಲ್ಲ ಅಂತಲ್ಲ, ಇಲ್ಲ ಬಿ ಫಾರಂ ಸಿಕ್ಕಿಲ್ಲ ಅಂತ ಅನ್ನೋ ಪ್ರಶ್ನೆ ಇಲ್ಲ.
ಜೆಡಿಎಸ್.
ನಾನ್ ಮೊದ್ಲೇ ಹೇಳ್ದಂಗೆ ನಾನು ಶನಿವಾರ ರಾತ್ರಿನೇ ಯಾರ್ಯಾರು ಫೋನ್ ಮಾಡಿದ್ದಾರೆ ಅವ್ರಿಗೆ ಹೇಳಿದೀನಿ, ಮೇ 16ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ನಾವಿಲ್ಲಿ ನಾಮಿನೇಷನ್ ಫೈಲ್ ಮಾಡ್ತೀವಿ ಅಂತ. ಅದ್ರಲ್ಲೇನು ಬದಲಾವಣೆ ಇಲ್ಲ. ಇವತ್ತಿನ ದಿವಸ.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಪುನೀತ್ ಇದ್ದಾರೆ. ಪುನೀತ್, ಏನಿದು ಒಂದು MLC election ವಿಚಾರದಲ್ಲಿ ದಕ್ಷಿಣ ಪದವೀಧರ ಕ್ಷೇತ್ರ ಒಂದು ಕಡೆ ಕಗ್ಗಂಟಾಗಿದೆ. KT ಶ್ರೀಕಂಠೇಗೌಡರಿಗೆ ಎಲ್ಲೋ ಟಿಕೆಟ್ ಸಿಗ್ತಾ ಇತ್ತು, ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ರು. ನೋಡಿದ್ರೆ ಅವ್ರ ಹೆಸರೇ ಇಲ್ಲ. ಸೊ ಏನು ನಡೀತಾ ಇದೆ JDS ಅಲ್ಲಿ ಅಂತ?
ಹೌದು ರಮಾಕಾಂತ್, ಈಗ ದಕ್ಷಿಣ ಶಿಕ್ಷಕರ ಒಂದು ಚುನಾವಣೆ ಏನಿದೆ, ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಕಾಂಗ್ರೆಸ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಯಿತು, ನಾಮಪತ್ರ ಸಲ್ಲಿಕೆಯನ್ನು ಕೂಡ ಮಾಡಲಾಯಿತು. ಆದರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಈಗ ಲೋಕಸಭಾ ಚುನಾವಣೆಯಲ್ಲಿ ಏನು ಮೈತ್ರಿಯನ್ನು ಮಾಡಿಕೊಂಡಿರ್ತಕ್ಕಂಥ ಜೆಡಿಎಸ್ ಮತ್ತು ಬಿಜೆಪಿಯ ನಾಯಕರೇನಿದ್ದಾರೆ, ಈ ಒಂದು ಶಿಕ್ಷಕರ ಒಂದು ಚುನಾವಣೆಯಲ್ಲೂ ಕೂಡ ಮೈತ್ರಿ ಮುಂದುವರಿಯುತ್ತೆ ಅಂತಲೂ ಕೂಡ ನಿರ್ಧಾರವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಏನು ಜೆಡಿಎಸ್ ಮತ್ತೆ ಬಿಜೆಪಿ ಎಂದಿನಂತೆ ಮೈತ್ರಿಯನ್ನು ಮುಂದುವರಿಸ್ತಾವೆ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರು. ಆದರೆ ಇಲ್ಲಿ ಬಿಜೆಪಿಯ ಅಭ್ಯರ್ಥಿಯ ಒಂದು ಹೆಸರನ್ನು ಕೂಡ ಘೋಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಆದರೆ ಇಲ್ಲಿ ಜೆಡಿಎಸ್ನ ವರಿಷ್ಠರು ಈಗಾಗಲೇ ವಿವೇಕಾನಂದ ಎಂಬುವರಿಗೆ ಅನ್ನ ಬಿ ಫಾರಂ ಅನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ KT Srikantegowda ಅವರು ಕೂಡ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥದ್ದು. ಇಲ್ಲಿ ಜೆಡಿಎಸ್ ನಲ್ಲಿ ತಾವು ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ವಿವೇಕಾನಂದ ಜೊತೆಗೆ KT Srikantegowda ನಡುವೆ ಒಂದು ತೀವ್ರವಾದಂತಹ ಪೈಪೋಟಿ ಇತ್ತು. ಆದರೆ ಕೊನೆಗೆ ವಿವೇಕಾನಂದ ಅವರು ಟಿಕೆಟ್ ಅನ್ನ ಅಂದ್ರೆ ಬಿ ಫಾರಂ ಅನ್ನು ಪಡೆದುಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಮೈತ್ರಿಯ ಅಭ್ಯರ್ಥಿಯೇ ನಾನೇ ಆಗ್ತೇನೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಷ್ಟು ದಿನಗಳ ಕಾಲ ಓಡಾಟವನ್ನು ಮಾಡ್ತಕ್ಕಂಥದ್ದಿರ್ಬೋದು, ಸಂಘಟನೆಯನ್ನ ಮಾಡಿರ್ತಕ್ಕಂಥ ನಿಂಗರಾಜೇಗೌಡ ಏನಿದ್ದಾರೆ ಇವರಿಗೆ ಬಿಜೆಪಿ ಅವರು ಕೂಡ ಹೆಸರನ್ನು ಘೋಷಣೆ ಮಾಡಿದ್ರು. ಆದರೆ ಇಲ್ಲಿ ಅವರಿಗೆ ಬಿ ಫಾರಂ ಇಲ್ಲದೆ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬಿ ಫಾರಂ ಇಲ್ಲದೆ ಇದ್ರೂ ಕೂಡ ಅವರು ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂಥದ್ದು. ನಾಮಪತ್ರವನ್ನು ಸಲ್ಲಿಸುವ ಮುಖಾಂತರ ನಾಳೆ ವರಿಷ್ಠರೊಟ್ಟಿಗೆ ಮಾತನಾಡಿ ಮತ್ತೆ ಅಧಿಕೃತವಾಗಿ ಬಿ ಫಾರಂನೊಂದಿಗೆ ನಾಮಪತ್ರವನ್ನು ಸಲ್ಲಿಸ್ತೇನೆ ಅನ್ನೋ ಒಂದು ಮಾತುಗಳನ್ನ ಒಂದು ಕಡೆ ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಮುಖ್ಯವಾಗಿ ಶ್ರೀಕಂಠೇಗೌಡರು ಏನಿದ್ದಾರೆ, ಇವರು ಇವತ್ತು ಒಂದು ಸಭೆಯನ್ನ ಮಾಡುವ ಮುಖಾಂತರ, ಇವತ್ತು ಸಂಜೆ ಸಭೆಯನ್ನ ಮಾಡುವ ಮುಖಾಂತರ ಏನು ತಮ್ಮ ಅಭಿಮಾನಿಗಳೇನಿದ್ದಾರೆ, ತಮ್ಮ ಬೆಂಬಲಿಗರೇನಿದ್ದಾರೆ, ಇವರೆಲ್ಲರ ಒಂದು ನಿರ್ಧಾರವನ್ನು ತೆಗೆದುಕೊಂಡು ನಾನು ಮುಂದಿನ ಹೆಜ್ಜೆಯನ್ನು ಇಡ್ತೇನೆ ಅನ್ನೋ ಒಂದು ಮಾತುಗಳನ್ನು ಹೇಳಿರ್ತಕ್ಕಂಥದ್ದು. ಇವರು ಪ್ರಮುಖವಾಗಿ ಜೆಡಿಎಸ್ ನಲ್ಲಿ ಪ್ರಬಲವಾದಂತಹ ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಅವರಿಗೆ ಈಗ ಟಿಕೆಟ್ ಕೈತಪ್ಪಿರ್ತಕ್ಕಂಥದ್ದು. ಹೀಗಾಗಿ ಮೈತ್ರಿಯ ನಾಯಕರೇನಿದ್ದಾರೆ ಇವರಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ. ಜೊತೆಗೆ ಈಗ ಇರತಕ್ಕಂಥ ಅಭ್ಯರ್ಥಿಗಳೇನಿದ್ದಾರೆ ಅಂದ್ರೆ ಬಿ ಫಾರಂ ಅನ್ನು ಪಡೆದುಕೊಂಡಿರ್ತಕ್ಕಂಥ ವಿವೇಕಾನಂದ ಅವರು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಬಿ form ಇಲ್ಲದೆ ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂಥ ನಿಂಗರಾಜಗೌಡ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥದ್ದು.
Okay
ಮತ್ತೊಂದು ಕಡೆ KT Srikantegowda ಅವರು ಕೂಡ ಒಂದು ರೀತಿ ಈಗ ಟಿಕೆಟ್ ಕೈತಪ್ಪಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ತಮ್ಮ ಬೆಂಬಲಿಗರೊಟ್ಟಿಗೆ ಸಭೆಯನ್ನು ನಡೆಸುವ ಮುಖಾಂತರ ಚರ್ಚೆಗೆ ಇಳಿತಾ ಇರತಕ್ಕಂಥದ್ದು.
okay
ಇದು ಮೈತ್ರಿಯ ಪಕ್ಷದಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ ಈ ಒಂದು ಲಾಭ ಹೆಚ್ಚಿನದಾಗಿ ಈಗಾಗಲೇ ಸತತ 4 ಬಾರಿ ಗೆದ್ದಿರತಕ್ಕಂಥ ಮರಿತಿಬ್ಬೇಗೌಡರಿಗೆ ಇದು ಮತ್ತೆ ಲಾಭ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಈಗ ಚರ್ಚೆಗಳು ಈಗ ಹೆಚ್ಚಿನದಾಗಿರ್ತಕ್ಕಂಥದ್ದು.
okay okay
ಈಗ ಈ ಒಂದು ಮೈತ್ರಿಯ ಟಿಕೆಟ್ ಸಂಬಂಧಪಟ್ಟಂತೆ ಏನು ಜೆಡಿಎಸ್ ನಲ್ಲಿ ಬಿ ಫಾರಂ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಬಿಜೆಪಿಯಲ್ಲಿ ಯಾವುದೇ ರೀತಿಯಾದಂತಹ ಹೆಜ್ಜೆಯನ್ನು ಇಡ್ತಕ್ಕಂಥ ಒಂದು ಕೆಲಸ ಆಗಿಲ್ಲ. ಹೀಗಾಗಿ ಸಾಕಷ್ಟು ಗೊಂದಲಗಳಿರ್ತಕ್ಕಂಥದ್ದು. ಫೈನಲ್ ಆಗಿ ನಾಳೆ ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಅಧಿಕೃತವಾಗಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಮೈತ್ರಿಯಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರ್ತಕ್ಕಂಥದ್ದು.
okay
ರಮಾಕಾಂತ್.
thank you Puneeth.